ಇಂದಿರಾ ಕ್ಯಾಂಟೀನ್ ಅನ್ನೋದ್ರ ಬಗ್ಗೆ ನಮ್ಮ ಗದ್ದನಕೇರಿಯವರು ಬಹಳಷ್ಟು ವಿಚಾರವನ್ನು ಕುರಿತು ಈ ಒಂದು ಇಂದಿರಾ ಕ್ಯಾಂಟೀನ್ ಮಾಡುವಂತ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ಈಗಾಗಲೇ ತಮ್ಮ ಗಮನಕ್ಕೆ ತಂದಿದ್ದಾರೆ. ಬಹುತೇಕ ಈ ಇಂದಿರಾ ಕ್ಯಾಂಟೀನ್ ಯೋಜನೆಯನ್ನ ನಾವು ಎರಡ್ ಸಾವಿರದ ಹನ್ನೆರಡರ ಚುನಾವಣೆಯ ಪ್ರಣಾಳಿಕೆಯಲ್ಲಿ ನಾವು ನಮ್ಮ ಕಾಂಗ್ರೆಸ್ ಪಕ್ಷ ಅಂದಿನ ನಮ್ಮ ಅಧ್ಯಕ್ಷರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮತ್ತು ನಮ್ಮ ನಾಯಕರು ಅಂದಿನ ವಿರೋಧ ಪಕ್ಷದ ನಾಯಕರಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಒಂದು ನೂರ ಅರವತ್ತೆಂಟು ಭರವಸೆಗಳನ್ನು ನಾವು ಕೊಟ್ಟಿದ್ವಿ ಈ ರಾಜ್ಯದ ಜನತೆಗೆ. ಒಂದೂರ ಅರವತ್ತೆಂಟು ಭರವಸೆಗಳನ್ನು, ಒಂದೂರ ಅರವತ್ತೆಂಟು ಭರವಸೆಯಲ್ಲಿ ಇಂದಿರಾ ಕ್ಯಾಂಟೀನ್ ಒಂದು ಭರವಸೆ. ಅದು ಅನ್ನ ಭಾಗ್ಯ ಇರ್ಬೋದು, ಅನೇಕ ಯೋಜನೆಗಳನ್ನು ನಾವು ಕೊಟ್ಟಿದ್ವಿ. ಅದನ್ನು ಹೇಳ್ತಾ ಹೋದ್ರೆ ಒಂದು ಪಟ್ಟಿ ಆಗುತ್ತೆ ನೂರ ಅರವತ್ತೆಂಟು ಯೋಜನೆಗಳಲ್ಲಿ. ಆ ನೂರ ಅರವತ್ತೆಂಟು ಏನು ಭರವಸೆಗಳಲ್ಲಿ ನೂರ ಅರವತ್ತೈದು ಭರವಸೆಗಳನ್ನ ಈಡೇರಿಸಿದಂತ ಸರ್ಕಾರ ಅದು ನಮ್ಮ ಸರ್ಕಾರ, ಅದು ಸಿದ್ದರಾಮಯ್ಯನವರ ಸರ್ಕಾರ, ಅದು ಕಾಂಗ್ರೆಸ್ ಸರ್ಕಾರ ಅನ್ನೋ ಮಾತನ್ನು ನಾನು ಹೇಳಬೇಕಾಗತ್ತೆ. ಬಹುತೇಕ ನಾನು ಹಿಂದಿನ ಅವಧಿಯಲ್ಲಿ ನಮ್ಮ ಮತಕ್ಷೇತ್ರದಲ್ಲಿ hungund ಒಂದೇ ತಾಲೂಕಾಗಿತ್ತು. ಬಹುತೇಕ ತಮಗೂ ಗೊತ್ತಿದೆ, ಅನೇಕ ವರ್ಷಗಳಿಂದ ಇಳಕಲ್ ತಾಲೂಕು ಆಗ್ಬೇಕು ಅಂತೇಳಿ ಅನೇಕ ಹೋರಾಟಗಳು ನಡೆದಿದ್ವು. ಇಳಕಲ್ ತಾಲೂಕು ಆಗಿರ್ಲಿಲ್ಲ. ಅದು ಒಂದು ಕೂಡ ಒಂದು ಘೋಷಣೆ, ಅದು ಒಂದು ಕೂಡ ಮುಖ್ಯವಾದಂಥದ್ದು. ಸುಮಾರು ಒಂದೂರ ನಲವತ್ನಾಲ್ಕು ತಾಲೂಕುಗಳನ್ನ ಮಾಡಿರುವಂತ ಕೀರ್ತಿ ಇವತ್ತು ಅದು ನಮ್ಮ ಸರ್ಕಾರಕ್ಕೆ ಸಲ್ಲತ್ತೆ, ಅದು ಸಿದ್ದರಾಮಯ್ಯನವರಿಗೆ ಸಲ್ಲತ್ತೆ ಅನ್ನೋದು ಮಾತ್ರ ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಬಹುತೇಕ ಅವತ್ತಿನ ಕಾಲಕ್ಕೆ ತಾಲೂಕಿಗೆ ಒಂದು ಇಂದಿರಾ ಕ್ಯಾಂಟೀನ್ ಅನ್ನ ಒಂದು ಮಾದರಿಯಾಗಿ ಪ್ರಾರಂಭಿಸಬೇಕು ಅಂತ ಹೇಳಿ ಸರ್ಕಾರ ಎರಡ್ನೂರ ಇಪ್ಪತ್ನಾಲ್ಕು ಮತಕ್ಷೇತ್ರಗಳಲ್ಲಿ ಕೂಡ ಇವತ್ತು ಇಂದಿರಾ ಕ್ಯಾಂಟೀನ್ ಅನ್ನ ಆದೇಶಿ ಘೋಷಣೆ ಮಾಡಿದರು. ಹೊಸದಾಗಿ ಆದಂತ ತಾಲೂಕುಗಳು ಇಳಕಲ್ ಇರ್ಬೋದು, ನೂರ ನಲವತ್ತು ಇದರ ನಾಲ್ಕು ನಾಲ್ಕು ಜೊತೆಗೆ ಈ ಬಾರಿ ನಾನು ಅಧಿಕಾರಕ್ಕೆ ಬಂದ ಮೇಲೆ ಬಹುತೇಕ ಇಳಕಲ್ ತಾಲೂಕಾಗಿದೆ. ನಾನು ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ಪ್ರಸ್ತಾವನೆಯನ್ನು ಕೊಟ್ಟೆ. ನಮಗೆ ತಕ್ಷಣ ಒಂದು ದೊಡ್ಡ ನಗರ ಪ್ರದೇಶ ಇಳಕಲ್ಲಿಗಾದ್ರೆ ಇಲ್ಲಿ ಇರುವಂತಹ ಕೂಲಿ ಕಾರ್ಮಿಕರು, ಮುಖ್ಯವಾಗಿ ಇಂದಿರಾ ಕ್ಯಾಂಟೀನ್ ಉದ್ದೇಶ ಅಂದ್ರೆ ಬಡಬಗ್ಗರು ಬದುಕಬೇಕು, ಯಾವುದು ಹಸಿದ ಹೊಟ್ಟೆ ಇವತ್ತು ಹಸಿದಾಗಿ ಇರಬಾರದು, ಅದು ಹೊಟ್ಟೆ ತುಂಬಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಅನ್ನ ಭಾಗ್ಯ ಇರ್ಬೋದು ಇಂದಿರಾ ಕ್ಯಾಂಟೀನ್ ಅನ್ನ ಕೊಟ್ಟಿರುವಂತ ಮೂಲ ಉದ್ದೇಶ. ಆ ಉದ್ದೇಶವನ್ನು ನಾನು ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ನಾನು ನಿಮ್ಮ ಆಶೀರ್ವಾದದಿಂದ ಮತ್ತೆ ಶಾಸಕನಾದ ಮೇಲೆ ನಾನು ಪ್ರಸ್ತಾವನೆಯನ್ನು ಕೊಟ್ಟೆ. ಒಂದೇ ಕೊಡ್ಲಿಲ್ಲ, ಇಳಕಲ್ಲಿಗೆ ಎರಡು ಬೇಕು ಅಂತ ಕೇಳಿದೆ ನಾನು. ಈ ದೊಡ್ಡ ನಗರ ಪ್ರದೇಶ, ತಾಲೂಕಿನ ಒಂದು ಮುಖ್ಯ ಸ್ಥಳ ಆಗಿರೋದ್ರಿಂದ, ಸುಮಾರು ಲಕ್ಷಕ್ಕೂ ಹೆಚ್ಚು ಜನ ವಾಸ ಮಾಡುವಂತಹ ನಗರ ಆಗಿರೋದ್ರಿಂದ ಇದಕ್ಕೆ ಎರಡು ಕ್ಯಾಂಟೀನ್ ಅನ್ನ ಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡಿದೆ. ತತ್ಕ್ಷಣ ನನಗೆ ಒಂದು ಕ್ಯಾಂಟೀನ್ ಅನ್ನ ಮಂಜೂರಾತಿ ಮಾಡಿ ಇವತ್ತು ನಿಮ್ಮ ಮುಂದೆನೆ ನಾನು ಇವತ್ತು ಉದ್ಘಾಟನೆಯನ್ನು ಗೊಳಿಸ್ತಾ ಇದ್ದೀನಿ. ಇದು ನನ್ನ ಪುಣ್ಯ ಭಾಗ್ಯನ ಅಂತ ಹೇಳ್ತೀನಿ. ಯಾಕಂದ್ರೆ ಎರಡ್ ಸಾವಿರದ ಹದಿಮೂರು ಹದಿನೆಂಟರಲ್ಲಿ ನಮ್ಮ ಸರ್ಕಾರ ನೂರ ಅರವತ್ತೆಂಟು ಭರವಸೆಯಲ್ಲಿ ನೂರ ಅರವತ್ತೈದು ಭರವಸೆ ಈಡೇರಿಸಿದ್ರು.
ಆದ್ರೆ ಎಲ್ಲ ತಾಲೂಕುದು ಪ್ರಾರಂಭ ಅದು ಏನು ಇಂದಿರಾ ಕ್ಯಾಂಟೀನ್. ಹುನಗುಂದದ್ದು ಕೂಡ ನಾನು ಕಟ್ಟಡ ಮುಗಿಸಿದ್ದೆ. ಇದೇ ಸೇಮ್ ಕಟ್ಟಡ, ಇದೇ ಏನು ಅಡಿಗೆ ಮನೆ ನೋಡ್ರಿ, ಇದೇ ಎಲ್ಲ ಸರ್ಕಾರದ ವ್ಯವಸ್ಥೆನೆ. ಏನು ಬೆಳಗ್ಗೆ ಐದು ರೂಪಾಯಿಗೆ ನಾಷ್ಟ, ಮಧ್ಯಾಹ್ನ ಹತ್ತು ರೂಪಾಯಿಗೆ ಊಟ, ಅನ್ನ ಸಾಂಬಾರು ಮೊಸರು, ಮಧ್ಯಾಹ್ನ ಊಟ, ಬೇಕಾದವ್ರಿಗೆ ಚಪಾತಿ ಅನ್ನ ಮೊಸರು. ಬೆಳಗ್ಗೆ ಮೂರು ಇಡ್ಲಿ, ಐದು ರೂಪಾಯಿದಾಗ ಮೂರು ಇಡ್ಲಿ. ಇಲ್ಲೇ ಕಾಮತ್ಗೋರಿಗೆ ಒಂದು ಇಡ್ಲಿ ಎಷ್ಟು ಕೊಡ್ತಾರೆ? ಎಷ್ಟೈತಪ್ಪ ಇಡ್ಲಿ ರೇಟ್? ಹಾ, ಇಪ್ಪತ್ತೈದು ರೂಪಾಯಿ plus Modi G S T ಬೇರೆ. ಇಪ್ಪತ್ತೈದು ರೂಪಾಯಿ ಇಡ್ಲಿ ತಿನ್ನೋದು, ಮತ್ತು ಅದಕ್ಕೆ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಬುದ್ಧಿ. ಇಲ್ಲಿ ಏನ್ G S T P S T ಇಲ್ಲ, ಇದು ನಿಮಗಾಗಿ ಫ್ರೀ ಇದು, no G S T, G S T ಇಲ್ಲ ಇಲ್ಲಿ. ಅಲ್ಲಿ ಜಿ ಎಸ್ ಟಿ ಕೊಡ್ಬೇಕಾಗತ್ತೆ. ಅದಕ್ಕೆ ಎರಡ್ ಸಾವಿರ ಹದಿಮೂರು ಹದಿನ ಹದಿನೆಂಟನೇ ಸಾಲಿನಲ್ಲಿ ನಾನು ಶಾಸಕನಿದ್ದಾಗ ಇಂದಿರಾ ಕ್ಯಾಂಟೀನ್ ಹುನಗುಂದಕ್ಕೂ ಕಟ್ಟಿದ್ದೆ. ಬಹುತೇಕ ಅದನ್ನು ಉದ್ಘಾಟನೆ ಮಾಡಕ್ ಆಗ್ಲಿಲ್ಲ, ತಾರಾತುರಿಯಲ್ಲಿ ಅದು ಉದ್ಘಾಟನೆ ಆಗ್ಲಿಲ್ಲ. ಅದು ಎರಡ್ ಸಾವಿರ ಇಪ್ಪತ್ತ್ ಮೂರವರೆಗೂ ಉದ್ಘಾಟನೆ ಆಗ್ಲಿಲ್ಲ. ದುರಂತ ನೋಡ್ರಿ, ಕಟ್ಟಿ ರೆಡಿಯಾಗಿರುವಂತ ಇಂದಿರಾ ಕ್ಯಾಂಟೀನ್ ಅನ್ನ ಐದು ವರ್ಷಗಳ ಕಾಲ ಉದ್ಘಾಟನೆ ಮಾಡಕ್ ಬಿಡ್ಲಿಲ್ಲ ಹಿಂದಿನ ಆಡಳಿತ ಮಾಡಿರುವಂತಹ ಶಾಸಕರು ಮತ್ತು ಸರ್ಕಾರದವರು ಅನ್ನೋ ಮಾತನ್ನು ಹೇಳ್ತೀನಿ. ನಂದೊಂದೇ ತಾಲೂಕಲ್ಲ, ಇಡೀ ರಾಜ್ಯದಾಗ ಎಷ್ಟು ಇಂದಿರಾ ಕ್ಯಾಂಟೀನ್ ಕಟ್ಟಿದ್ವಿ, ಯಾವನೂ ಉದ್ಘಾಟನೆ ಮಾಡಿಸ್ಲಿಲ್ಲ ಅವರು ಉದ್ದೇಶಪೂರ್ವಕವಾಗಿ. ಯಾಕಂದ್ರೆ ಅಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರ ಹೆಸರು ಐತಿ. ಇಂದಿರಾ ಗಾಂಧಿಯವರ ಹೆಸರು ಯಾಕೆ ಇಟ್ಟಿವಿ ಅನ್ನೋದನ್ನು ಕೂಡ ಕಾರಣ ಕೊಡ್ತೀವಿ. ಈ ದೇಶದಲ್ಲಿ ಇವತ್ತು ಸ್ವಾತಂತ್ರ್ಯ ಸಿಕ್ಕ ನಂತರ ಇವತ್ತು ತಮಗೆಲ್ಲ ಗೊತ್ತಿದೆ, ಈ ದೇಶದ ಜನಸಂಖ್ಯೆ ಕೇವಲ ಇಪ್ಪತ್ತೇಳು ಕೋಟಿ ಇತ್ತು. ಇವತ್ತೆಷ್ಟಿದೀವಿ? ನೂರ ಮೂವತ್ ನಲವತ್ತು ಕೋಟಿ. ಬರೇ ಇಪ್ಪತ್ತೇಳು ಕೋಟಿಯಲ್ಲಿ ಇವತ್ತು ನೂರ ನಲವತ್ತು ಕೋಟಿಗೆ ಬಂದಿದ್ದೀವಿ ನಾವು ಆಗಲೇ. ಬಡಸಂಖ್ಯೆ ಬಡ ಬಡತನ ರೇಖೆ ಬಹಳ ಇತ್ತು ನಮ್ಮ ದೇಶದಲ್ಲಿ. ಬಟ್ಟೆ ಇದ್ದಿದ್ದಿಲ್ಲ ನಮ್ಮ ಸ್ವಾತಂತ್ರ್ಯ ಸಿಕ್ಕಾಗ. ನಮ್ಮ ಅರಿಬಿ ಹಾಕೊಳಕ್ ಅರಿಬಿ ಇದ್ದಿದ್ದಿಲ್ಲ. ಆ ಬ್ರಿಟಿಷರು ಬಿಟ್ಟು ಹೋಗುವಾಗ ಅರಿಬಿನೂ ಇದ್ದಿದ್ದಿಲ್ಲ, ಅದನ್ನೂ ಇದ್ದಿದ್ದಿಲ್ಲ, ಇನ್ನೊಂದೂ ಇದ್ದಿದ್ದಿಲ್ಲ. ಆ ಆ ಪರಿಸ್ಥಿತಿ ಒಳಗೆ ನಮ್ಮ ದೇಶ ಇತ್ತು. ಈ ದೇಶವನ್ನು ಕಟ್ಟಿ ಮುನ್ನಡೆಸಿದವರು ಯಾರು? ಈ ದೇಶವನ್ನ ಈ ಪರಿಸ್ಥಿತಿ ತಂದವರು ಏನು? ಇವ್ರು ಬಂದಿಂದ ಆಗಿವ ನಾವು ಅಂಗಿ ಚುನ್ನ ಹಾಕೊಳಕತ್ತೀವ. ಇವ್ರು ಹೇಳೋದು ನೋಡಿದ್ರೆ ಇವರ ಬಂದಿದ ಮ್ಯಾಗ ಎಲ್ಲ ಆಯ್ತು ಅಂತೇಳಿ. ಈಗ ಅವನ ಹೇಳಿದ್ನಂತ ನಾವು ಶ್ರೀರಾಮುಲು ಹುಚ್ಚ, ಅಲ್ಲಿ ಒಬ್ಬ ದೊಡ್ಡ ಹುಚ್ಚವ ಅವೊಬ್ಬ ಏನ್ ಮಾತಾಡಿದ, ಈ ಈ ಭಿಕ್ಷಕರ ದೇಶ ಇತ್ತಂತ ಈ ದೇಶ. ಅಂದ್ರೆ ಇವ್ರು ಹೇಳೋ ಅರ್ಥ ಇದು ನೇರವಾಗಿ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷ ಆಡಳಿತ ಮಾಡಿರುವಂತ ನಾವು ಎಪ್ಪತ್ತು ವರ್ಷ ಆಳ್ವಿಕೆ ಮಾಡಿದ್ವಂತ ಈ ದೇಶನ ಏನೂ ಮಾಡಿಲ್ಲ ಅಂತ ಹೇಳ್ತಾರ ಅವ್ರು. ಅವ್ರ ಮಾತಿದು ಸಹಜವಾಗಿ ಮಾತಾಡುವಂಥದ್ದು. ಅರವತ್ತು ವರ್ಷ ಆಳಿದ್ರಿ, ಅರವತ್ತು ವರ್ಷ ಆಳಿದ್ರಿ, ಅರವತ್ತು ವರ್ಷದೊಳಗೆ ಏನ್ ಆಗ್ಬೇಕು ಈ ದೇಶದೊಳಗೆ ಎಲ್ಲ ಆಗೈತಿ.
ಇವ್ರು ಬಂದಿಂದ ಆಗಿಲ್ಲ. ಅದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಆ ಉದ್ದೇಶದಿಂದ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಶ್ರೀಮತಿ ಇಂದಿರಾ ಗಾಂಧಿ ಅವರ ಹೆಸರೇ ಇಡಬೇಕು. ಯಾಕಂದ್ರೆ ಹಸಿದ ಹೊಟ್ಟಿಗೆ ಅನ್ನ ಕೊಟ್ಟಂತ ತಾಯಿ. ಒಂದು ಯೋಜನೆ ತಂದ್ರು ಅವರು, ತಮಗೆಲ್ಲ ಗೊತ್ತಿರಬೇಕು, ಬಹಳ ಹಳಿ ಹಿರಿಯರಿಗೆ ಗೊತ್ತೈತಿ, ರೋಟಿ ಕಪಡ ಅವ್ರ ಮಖಾನ್ ಅಂತೇಳಿ. ಶ್ರೀಮತಿ ಇಂದಿರಾ ಗಾಂಧಿಯವರು ಘೋಷಣೆ ಮಾಡಿದ್ದು ರೋಟಿ ಕಪಡ ಅವ್ರ ಮಖಾನ್. ಒಬ್ಬ ಮನುಷ್ಯನಿಗೆ ಏನು ಬೇಕು? ಹೊಟ್ಟೆ ತುಂಬ ಊಟ, ಮೈ ತುಂಬ ಬಟ್ಟಿ, ಇರಕ್ ಒಂದು ಮನಿ. ಇದು ಕಾಂಗ್ರೆಸ್ ಪಕ್ಷದ ಘೋಷಣೆ. ಅದು ಇಂದಿರಾ ಗಾಂಧಿಯವರು ಘೋಷಣೆ ಮಾಡಿದ್ದು ಇವತ್ತವರೆಗೂ ನಾವು ನಡ್ಕೊಂಡು ಬಂದಿದ್ದೀವಿ ಅನ್ನೋ ಮಾತನ್ನ ಇವತ್ತು ಗಟ್ಟಿಯಾಗಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆದ್ರೆ ಇಂಥ ಘೋಷಣೆಗಳು ಒಂದಾದ್ರೂ ಕೇಳ್ರಿ ಇವ್ರ ಬಾಯಾಗ, ಒಂದರ ಘೋಷಣೆ ಬಂದವನು ಒಂದರ ಘೋಷಣೆ ಬಂದವನ ಹೇಳ್ಬಿಡ್ರಿ, ಒಂದು ಯೋಜನೆ ತೋಡ್ರಿ. ಇದೀಗ ವೆಂಕಟೇಶ್ ಸಾಕಾಜಿ ಅವರು ಹೇಳಿದ್ರು, ಹಕ್ಪತ್ರ ಕೊಟ್ಟಿದ್ದಿಲ್ಲ. ಹಕ್ಪತ್ರ ಬಡವರು ಹಕ್ಪತ್ರ ಹಿಡ್ಕೊಂಡವನ ಕೊಡದೆ ಇಟ್ಕೊಂಡು ಕೂತಿದ್ರು ಮನ್ಯಾಗ. ಹ ಐದು ವರ್ಷ ನಾನು ಬಂದ ಮ್ಯಾಗ ಕೊಟ್ಟನೆ ಹದಿನಾಲ್ಕು ನೂರು ಹಕ್ಪತ್ರ. ಈಗ ಅದಕ್ಕೆ ಒಂದು ಸಾವಿರ ಮನೆಯನ್ನ ಕೂಡ ಕಟ್ಟಾಕ ನಾ ಈಗಾಗಲೇ ರೆಡಿ ಆಗ್ಯಾವ. ಈಗ ಗದಿಯನ್ನು ನೋಡೋಗ್ರಿ, ಮನಿ ಕಟ್ಟಕತ್ತೀವಿ. ಅಲ್ಲಿ ಮುನ್ನೂರ ಮೂವತ್ನಾಲ್ಕು, ಏಳ್ನೂರ ಏನು ಏಳ್ನೂರ ಚಿಲ್ಲರೆ ನಾವು ನಲವತ್ತೆರಡು ಎಕರೆದಲ್ಲಿ ಮನಿ ಕಟ್ತಾ ಇದ್ವಿ. ಯಾಕೆ ಮನಿ ಕಟ್ಟುವಂತ ಕೆಲಸ ನಾನು ಪದೇ ಪದೇ ಹೇಳ್ತಿರ್ತೀನಿ. ಇವರು ಈ ಇಷ್ಟು ಸಾಧನೆ ಮಾಡಿದ್ರಲ್ಲ, ಇಷ್ಟು ವರ್ಷ ಬಿಜೆಪಿಯವರು ಅಧಿಕಾರಕ್ಕೆ ಬಂದ್ರಲ್ಲ ಈ ರಾಜ್ಯದಲ್ಲಿ, ಎಷ್ಟು ಮನಿ ಕಟ್ಟರ ಅಂತ ಒಂದೇ ಪ್ರಶ್ನೆ ಕೇಳ್ತೀನಿ ನಾನು. ಒಂದೇ ಪ್ರಶ್ನೆ, ಒಂದು ಮನಿ ಕಟ್ಟಿದ್ರೆ ನನಗೆ ಬಂದು ಇವತ್ತ ತೋರಿಸ್ಬೇಕು ದಾಖಲೆ. ಇವ್ರ ಅವಧಿಯಲ್ಲಿ ನಾನು ಇಂಥ ಮನೆಯನ್ನು ಕೊಟ್ಟು, ಆಶ್ರಯ ಮನೆಯನ್ನು ಕೊಟ್ಟು ಇವ್ರು ಕಟ್ಟೀನಿ ಅಂತ ಒಂದು ದಾಖಲೆ ಕೊಡ್ಲಿ, ಅವತ್ತ ನಾನು ರಾಜಕೀಯ ಬಿಟ್ಟು ತ್ಯಾಗ ಮಾಡ್ತೀನಿ, ನಾನು ಸರೆಂಡರ್ ಆಗ್ತೀನಿ ನಾನು. ಇವ್ರು ಒಂದು ಮನಿ ಕಟ್ಟಿಲ್ಲ ಬಡವ್ರಿಗಾಗಿ, ಬಡವ್ರಿಗಾಗಿ ಒಂದು ಯೋಜನೆ ತಂದಿಲ್ಲ. ಇವತ್ತು ಐದು ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದೀವಿ. ಅನ್ನಭಾಗ್ಯ, ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಶಕ್ತಿ ಯೋಜನೆ, ಯುವ ನಿಧಿ, ಐದು ಯೋಜನೆ. ಇವತ್ತು ಎರಡು ವರ್ಷ ಆಯ್ತು ನಮ್ಮ ಸರ್ಕಾರ ಬಂದು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಂದು ಇವತ್ತುವರೆಗೂ ಐದು ಯೋಜನೆ ಕೊಡ್ತಾ ಇದ್ದೀವ. ಪ್ರತಿ ಮನೆಯ ಹೆಣ್ಣು ಮಗಳಿಗೆ ಇವತ್ತು ಎರಡು ಸಾವಿರ ರೂಪಾಯಿ ನೇರವಾಗಿ ಅಕೌಂಟಿಗೆ ಹೋಗುತ್ತೆ. ಎರಡ್ನೂರು ಯೂನಿಟ್ ಕರೆಂಟ್ ಫ್ರೀ ಐತಿ. ಅನ್ನ ಭಾಗ್ಯ ಐದು ಕೆ ಜಿ ಅಕ್ಕಿ ಕೊಡ್ತಿದ್ವಿ ನಾವು ಹೋದ ಸರ್ಕಾರದಲ್ಲಿ, ನಮ್ಮ ಸರ್ಕಾರದಲ್ಲೇ ಪ್ರಾರಂಭ ಆಗಿದ್ದು ಅನ್ನ ಭಾಗ್ಯ ಎರಡ್ ಸಾವಿರದ ಹದಿಮೂರರಲ್ಲಿ. ಇವತ್ತು ಹತ್ತು ಕೆ ಜಿ ಅಕ್ಕಿ ಕೊಡ್ತಾ ಇದ್ದೀವಿ. ಕೊಡ್ತಾ ಇದೀವಲ್ಲಮ್ಮ ತಾಯಿ, ಕೊಡ್ತಾ ಇದೀವ. ಎರಡ್ ಸಾವಿರ ರೂಪಾಯಿ ಬರುತ್ತಾ? ಕರೆಂಟ್ ಬಿಲ್ ಎರಡು ಎರಡ್ನೂರು ಯೂನಿಟ್ ಫ್ರೀ ಐತಾ? ಬಸ್ ಫ್ರೀ ಐತಾ? ಹಾ, ಈಗ ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಇವತ್ತು ಯಾರು ಪಾಪ ನಿರುದ್ಯೋಗಿಗಳಿದ್ದಾರೆ, ಪದವಿಯನ್ನು ಪಡೆದಂಥವ್ರಿಗೆ ಇವತ್ತು ಮೂರು ಸಾವಿರ ರೂಪಾಯಿ ತಿಂಗಳ, ಡಿಪ್ಲೊಮಾ ಓದ್ದವ್ರಿಗೆ ಹದಿನೈದು ನೂರು ರೂಪಾಯಿಯನ್ನ ಇವತ್ತು ನಮ್ಮ ಸರ್ಕಾರ ಕೊಡ್ತಾ ಇದೆ. ಯಾಕೆ ಕೊಡ್ತಾ ಇದೆ? ಇದು ಎಲ್ಲರೂ ಬದುಕಬೇಕು. ಅದು ಜಾತಿ ಜನಾಂಗ ನೋಡಿ ಕೊಡ್ತಾ ಇಲ್ಲ ನಾವು. ಎಲ್ಲ ಜಾತಿ ಜನಾಂಗ ಎಲ್ಲ ವರ್ಗಕ್ಕೂ ಕೂಡ ಸಿಗ್ಬೇಕು. ಎಲ್ಲ ಧರ್ಮದಲ್ಲಿ ಎಲ್ಲ ಜಾತಿಯಲ್ಲಿ ಕೂಡ ಬಡವರಿದ್ದಾರೆ, ಎಲ್ಲರೂ ಬದುಕಬೇಕು ಅನ್ನೋದು ಚಿಂತನೆಯನ್ನ ಮಾಡಿದಂಥವ್ರು ನಮ್ಮ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನ ಇವತ್ತು ಬಹಳ ಹೆಮ್ಮೆ ಅಂತ ಹೇಳಬೇಕಾಗತ್ತೆ ಬಂಧುಗಳೇ. ಇವತ್ತು ಅರ್ಥ ಮಾಡಿಕೊಡ್ರಿ, ಯಾವ ಸರ್ಕಾರ ಬಂದಾಗ ಯಾವ ರೀತಿ ಆಡಳಿತ ಇರುತ್ತೆ.
ಏನಾಗುತ್ತೆ ಅನ್ನೋದನ್ನ ಇದೀಗ ಹೇಳಿದ್ರು. ಎಷ್ಟೊಂದು ಅಭಿವೃದ್ಧಿಯ ಕೆಲಸವನ್ನ ನನಗೆ ಮೊನ್ನೆ ಯಾವುದೋ ಒಂದು ಪತ್ರಿಕೆಗೋಷ್ಠಿಯಲ್ಲಿ ನೋಡಿದೆ, ನೀರಿ ಮಟ್ಲಿ ಇಲ್ಲದು ಏನ್ ಅಭಿವೃದ್ಧಿ ಕೆಲಸ ನಡೆದವು, ಎಲ್ಲಿ ಅಭಿವೃದ್ಧಿ ಮಾಡ್ಯಾವು, ನಾವು ಮಾಡಿದ್ದು ಅಷ್ಟು ಮಾಡಿವು ಅಂತ. ಒಂದರ ತೋರಿಸ್ರಪ್ಪ, ಅವ್ರು ಮಾಡಿದ್ದು ನಾನು ಪೂಜೆ ಮಾಡಿದ್ದು ಅಥವಾ ಉದ್ಘಾಟನೆ ಮಾಡಿದ್ದು ಒಂದರ ತೋರಿಸ್ರಿ. ವಾಟರ್ ಟ್ಯಾಂಕ್ ಬಗ್ಗೆ ಮಾತಾಡ್ತಾರ. ವಾಟರ್ ಟ್ಯಾಂಕ್ ನಿಂದ್ರಿಸಿದ್ರಿ ಇವರು. ಇವರು ಪುಣ್ಯಾತ್ಮರು ಒಯ್ದು ಕ್ರೀಡಾಂಗಣ ಜಾಗ ಆರು ಎಕರೆ ನಾವು ಕ್ರೀಡಾಂಗಣಕ್ಕೆ ಜಾಗ ಮಾಡಾಕತ್ತೀವಿ. ಪಾಪ ಯುವಕರು, ಕ್ರೀಡೆ ಕ್ರಿಕೆಟ್ ಆಡೋರು, ಆಟಗಾರರು ಬಹಳಷ್ಟು ಜನ ಅದಾರ ಇಳಕಲ್ಲಾಗ. ಅವರಿಗೆ ಇವತ್ತು ಒಂದು ಕ್ರೀಡಾಂಗಣ ಆಗ್ಬೇಕು ಅಂತೇಳಿ ಎರಡ್ ಸಾವಿರ ಹದಿನೇಳರಲ್ಲೇ ಸರ್ಕಾರದ ಗೆಜೆಟ್ ಮಾಡಿಸಿ ಇಟ್ಟೋಗಿದ್ದೆ ನಾನು. ಆದ್ರೆ ನಾನು ಸೋತೆ ಎರಡ್ ಸಾವಿರ ಹಂಟಕ್ಕೆ ನಮ್ಮ ಜನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದು ಕಡಿಮೆ, ಸ್ವಲ್ಪ ತಡವಾಗಿ ಅರ್ಥ ಮಾಡ್ಕೊಂಡ್ರು ಇಪ್ಪತ್ಮೂರಕ್ಕೆ ಅರ್ಥ ಮಾಡ್ಕೊಂಡು ಹೊಳ್ಳಿ ಗೆಲ್ಸ್ಯಾರ, ಮೂವತ್ತು ಸಾವಿರ ಹೊಳ್ಳಿ ಕೊಟ್ಟು. ಸ್ವಲ್ಪ ತಡವಾದ್ರೂ ಅರ್ಥ ಮಾಡ್ಕೊಳ್ತಾರ, ಅರ್ಥ ಮಾಡ್ಕೋತಾರೆ, ಇಲ್ಲ ಮಾಡ್ಕೊಳ್ಳೋದು ಅನ್ನೋದಿಲ್ಲ. ಅಭಿವೃದ್ಧಿ ಕೆಲಸ ನೋಡ್ರಿ, ಸ್ವಲ್ಪ ಬಂದ್ ನಾನು ನಾನೇನ್ ಮಾಡೀನಿ, ಅವ್ರೇನ್ ಮಾಡ್ರು, ಎಷ್ಟು ರೊಕ್ಕ ತಂದಿದ್ದೆ ಹೋದ ಸರ್ಕಾರದೊಳಗ, ಈ ವರ್ಷ ಕಡಿಮೆ ತಂದೀವಿ. ಆದ್ರೆ ಹೋದ ಸರ್ಕಾರದೊಳಗೆ ನಾನು ನಾಲ್ಕೂವರೆ ಸಾವಿರ ಕೋಟಿ ಪುಸ್ತಕ ಹಂಚೀನಿ. ಪುಸ್ತಕ ಒಬ್ಬನರ ಪ್ರಶ್ನೆ ಮಾಡುವಂತ ತಾಕತ್ತಿತ್ತಾನೆ ಈ ತಾಲೂಕ್ನಾಗ ಯಾರಿಗಾರ? ಒಬ್ಬನರ ಬಿಜೆಪಿ ಅವ್ರು ಪ್ರಶ್ನೆ ಮಾಡಿದ್ರ ನಾಲ್ಕೂವರೆ ಸಾವಿರ ಕೋಟಿ ತಂದಿನಿ, ಪುಸ್ತಕ ಬಿಟ್ಟಿದ್ದೆ ನಾನು, ನಾಲ್ಕೂವರೆ ಸಾವಿರ ಕೋಟಿದ ಅನುದಾನದ್ದು ಈಗೂ ಕೊಡ್ತೀನಿ ನಾನು ಈ ಎರಡು ವರ್ಷದಲ್ಲಿ ಏನ್ ಮಾಡೀನಿ ಅಂತೇಳಿ. ಅಲ್ಲಿ ಕ್ರೀಡಾಂಗಣ ಮಾಡಬೇಕು ಅಂತೇಳಿ ನಾವು ಆರು ಎಕರೆ ಭೂಮಿಯನ್ನ ಗೆಜೆಟ್ ಮಾಡಿದ್ರಲ್ಲಿ ಅಲ್ಲಿ ಹೋಗಿ ವಾಟರ್ ಟ್ಯಾಂಕ್ ಕಟ್ಟಿದ್ರು ಉದ್ದೇಶಪೂರ್ವಕವಾಗಿ. ಅಧಿಕಾರಿಗಳಿಗೆ ಜಬರಿಸಿ ಆ ಅಧಿಕಾರಿ ತಪ್ಪು ಒಪ್ಪಿಗೆ ಪತ್ರ ಬರ್ಕೊಟ್ಟಳ. ಈಗ ಆ ಎಮ್ಮ ಎ ಡಬಲ್ ಇ ತಪ್ಪು ಒಪ್ಪಿಗೆ ಪತ್ರ ಬರ್ಕೊಟ್ಟಳ, ಶಾಸಕರ ಒತ್ತಡದಿಂದಲೇ ನಾನು ಅಲ್ಲಿ ಟ್ಯಾಂಕ್ ಪೂಜೆ ಮಾಡಿದೆ ಅಂತ ಹೇಳಿ ಬರ್ಕೊಟ್ಟಳ. ಇನ್ನೇನ್ ಬೇಕ್ರಿ? ಅಧಿಕಾರಿಗಳ ಮ್ಯಾಗ ಒತ್ತಡ ಹೇಳುದು, ದಬ್ಬಾಳಿಕೆ ಮಾಡೋದು, ಇವ್ರು ಮಾಡೋಂಥ ಕೆಲಸ. ಮಾತೆತ್ತಿರ ಇಲ್ಲೇನ್ ನಡದೈತಿ, ಇಸ್ಪೇಟ್ ಆಡ್ತಾರ, ಉಸು ಹೊಡಿತಾರ, ಇದೇ ಮಾತು. ಮತ್ತೆ ಈಗ ಹೊಲಕ್ಕ ಜಪಾನಿಗೆ ಹೋಗಿದ್ದೆ ನಾನು, ಹೊಲ ಬಿತ್ತಕ್ ಹೋಗಿದ್ದೆ, ನಿನ್ಗೆ ಅದಕ್ಕೆ ಕಳಿಸ್ಯಾರ ಜನ, ನಿನಗೆ ಬಾರಿ ಗಿಡ ಕಾಯಕ ಮತ್ತೆ ನಿನಗೆ ಕಳಿಸ್ಯಾರ, ಮತ್ತೆ ನಿನಗೆ ಅಲ್ಲಿಗೆ ಕಳ್ಸೋದು, ನಿನಗೆ ನಿನಗೆ ಬಾರಿ ಗಿಡ ಕಾಯಕ ಕಳ್ಸೋದು, ಶಾಶ್ವತವಾಗಿ ಕಳಿಸ್ತೀವಿ ಇನ್ಮ್ಯಾಗ, ಅದು ಗ್ಯಾರಂಟಿ ಬರ್ಕೊಂಡು ಇಟ್ಕೊ, ನೀನ್ ತಾಕತ್ತಿದ್ರೆ ನೋಡೋಣ ಮುಂದೆ, ಅದ್ರ ಮಾತು ಬೇರೆ. ಹಾ, ಶಾಶ್ವತವಾಗಿ ಬಾರಿ ಗಿಡ ಕಾಯಕ. ಈಗ ಹೊಲ ಉಳ್ಸಕ್ ಹೋಗಿದ್ದೆ, ಹೊಲ ಒಡ್ಡ ಹಾಕಕ್ ಹೋಗಿದ್ದೆ, ಇವ್ರು ಏನ್ ಮಾಡ್ತಾರ, ರೊಕ್ಕ ಹೊಡ್ಯಾಕತ್ತಾರ, ಉಸು ಹೊಡಿತಾರ, ಅದನ್ನ ಹೊಡಿತಾರ. ನೀವು ಸರ್ಕಲ್ನಾಗ ಆಫೀಸ್ ಮಾಡಿ ಹೊಡೆದ್ರಲ್ಲೋ ತಂದಿ ಮಗ ಕೂತ್ಕೊಂಡು, ಇದು ನೋಡಿಲ್ಲ ಜನ. ಯಾರ ಆಫೀಸ್ ಇತ್ತು, ನಿನ್ನ ಮಗಂದ ಎಲ್ಲಿತ್ತು? ಈಗ ಊರಾಗ ಇರುದಿಲ್ರಿ ಗುರುಗಳವ್ರು, ಇದು ಟೂರಿಂಗ್ ಥಿಯೇಟರ್ ಮಾಡ್ಬಿಟ್ರ. ಅದಕ್ಕೆ ಹೇಳ್ತಿರ್ತೀನಿ ನಾನು, ಈಗ ಮೂರ್ ತಿಂಗಳಿಗೊಮ್ಮೆ ಬರ್ತಾನವ, ಮೂರ್ ತಿಂಗಳಿಗೊಂದು ಪ್ರೆಸ್ ಮೀಟ್ ಫಿಕ್ಸ್ ಬರ್ದಿಟ್ಕೊಡ್ರಿ. ನಾ ಡೇಟ್ ಯಾರು ಹೇಳಿದ್ರು ಮಾಧ್ಯಮದವ್ರು ಬರ್ದಿಟ್ಕೊಡ್ರಿ. ಅವ್ರು ಒಂದ್ ನಾಲ್ಕು ಮಂದಿ ಮಾಧ್ಯಮದವ್ರು ಅದಾರ ಇಲ್ಲಿ, ಅವ್ರ ಕರೀತಾರ ಪ್ರೆಸ್ ಮೀಟ್. ಇವ್ರ ಬರ್ರಿ, ಭಾಳ ದಿವಸ ಆಯ್ತು ಮಾತಾಡೇ ಇಲ್ಲ ನೀವು, ಒಂದಿಟ್ಟು ಬೈ ಬರ್ರಿ ಅವರಿಗೆ ಅಂತ ಹೇಳಿ ಕರೀತಾರ. ಕಾಂಗ್ರೆಸ್ದವ್ರಿಗೆ ಬೈ ಬರ್ರಿ, ಎಮ್ ಎಲ್ ಎಗೆ ಬೈ ಬರ್ರಿ ಅಂತ ಕರೀತಾರೆ. ಅವಾಗ ಆಟ ಬರೋದು ಮೂರ್ ತಿಂಗಳಿಗೊಮ್ಮೆ ಬಂದು ಒಂದಿಟ್ಟು ಏನಿರೋದಿಲ್ಲ ಅಲ್ಲಿ. ನೀವು ನೋಡ್ರಿ ಹಿಂಗ ಅಡ್ಯಾಡ್ತೈತೆ ಕುರ್ಚೆ.
ಗೋಣ್ ನಿಂತಿಲ್ಲ, ಗೋಣ್ ನಿಂತಿಲ್ಲ, ಹಿಂಗ್ ಕುರ್ಚಿ ಆಡ್ತಿರ್ತೈತಿ, ಹಿಂಗ್ ಕೈ ಹಿಂಗ್ ಹಿಂಗ್ ಮಾಡ್ತೈತಿ, ಹಿಂಗ್ ಹಿಂಗ್ ತುರ್ಸ್ಕೊಂತಿರ್ತೈತಿ. ಇದು ಶಿಸ್ತ. ಹಾ, ಮೈ ತುಂಬ ಕೆರ್ಕೊಳ್ಳೋದು, ಮೈ ತುಂಬ ತುರ್ಸ್ಕೊಳ್ಳೋದು, ಗೋಣ್ ಅಳ್ಳಾಡ್ಸ್ಲಾರ್ದಂಗೆ ಮಾತಾಡೋದು ಪ್ರೆಸ್ನವ್ರ ಮುಂದೆ, ಇದು ಪದ್ಧತಿನ. ಹಾ, ಗಾಂಭೀರ್ಯತನ ಬೇಕು. ಒಬ್ಬ ಶಾಸಕನಾದಂಥವನು, ಮೂರು ಬಾರಿ ಶಾಸಕನಾದಂಥವನು, ಒಂದು ಗಾಂಭೀರ್ಯತನ ಇಲ್ಲ, ಒಂದು ಶಿಸ್ತಿಲ್ಲ. ಹಾ, ಮಾತಾಡುವಂಥದ್ದು ಸುಮ್ಮನೆ ಆರೋಪ, ಹೊಸು ಹೊಡಿತಾರ, ಹಂಗ ಮಾಡ್ತಾರ, ಏನ್ ಮಾಡ್ತಾರೆ ತೋರಿಸಿ. ಒಂದರ ಇಸ್ಪೆಟ್ ಕ್ಲಬ್ ಚಲೋ ಇದ್ರೆ ನಾನು ಇವತ್ತು ರಾಜಕೀಯ ತ್ಯಾಗ ಮಾಡ್ತೀನಿ, ರಾಜೀನಾಮೆ ಕೊಡ್ತೀನಿ, ನಿಮ್ ತಾಕತ್ತಿದ್ರೆ ತೋರಿಸ್. ಅಪ್ಪ ಮಗ ಬಂದು ಒಂದ್ ಇಸ್ಪೆಟ್ ಕ್ಲಬ್ ತೋರಿಸ್, ಒಂದು ಅಕ್ರಮ ಮರಳುಗಾರಿಕೆ ತೋರಿಸ್, ತೋರ್ಸ್ ಅಕ್ರಮ ಮರಳುಗಾರಿಕೆ ಎಲ್ಲಿ ನಡೆದೈತಿ ಇಲ್ಲಿ ಇಳಕಲ್ಲ ತೋರಿಸ್ತೀನಿ. ನೀವು ಮಾಡಿದ್ರಿ ಹಲ್ಕಟ್ಗಿರಿ, ನನ್ನ ಮ್ಯಾಗ ಹಾಕ್ತೀರಿ. ಅಪ್ಪ ಮಗ ಹಾಕಿದ್ದಕ್ಕೆ ನಿಮ್ಮನಲ್ಲಿ ಕಳಿಸ್ಯಾರ ಲೆಕ್ಕಕ್ಕೆ ಹೊಳ್ಳಿ. ಇನ್ನ ಬಿಡವಲ್ರಿ ಲೆಕ್ಕಕ್ಕೆ ಕಳಿಸಿದ್ರು. ಈಗ ಹಾಲಿ ವ್ಯವಸ್ಥೆಯಲ್ಲಿ ಗೊತ್ತಾನ ಮುದುಗಲ್ದಾಗ ಇವ್ರು ಮನಿ ಐತೆ ಅಲ್ಲಿ. ತಡ್ರಪ್ಪ, ನಿಮ್ಮ ತಾಲೂಕದ ಎಮ್ ಎಲ್ ಎ ಅಂದಮೇಲೆ ನಿಮ್ಮ ತಾಲೂಕದಾಗ ಮುಕ್ಕೋಬೇಕಲ್ಲಪ್ಪ. ನಾನು ಎಲ್ಲಿ ಮುಕ್ಕೋತೀನಿ? ನನ್ನ ತಾಲೂಕದಾಗ ಮುಕ್ಕೋತೀನಿ. ಅದು ತೋಟದಾಗರ ಮುಕ್ಕೊಳ್ಳಿ, ಇಲ್ಲಿ ಮನ್ಯಾಗರ ಮುಕ್ಕೊಳ್ಳಿ. ತೋಟದಾಗ ಮಜಾ ಹೊಡಿತಾನಂತೆ, ನಾನು ಮಜಾ ಹೊಡಿತೀನಿ, ಏನು ಮಾಡ್ತೀನಿ ನೋಡು ಬಾ ಅಲ್ಲಿ. ಎಷ್ಟು ಆಕಳ ಸಾಕೀನಿ, ಎಷ್ಟು ನಾಯಿ ಮರಿ ಸಾಕೀನಿ, ಎಷ್ಟು ಕೋಳಿ ಸಾಕೀನಿ, ಎಷ್ಟು ಕುರಿ ಸಾಕೀನಿ, ಆ ಎಷ್ಟು ಪಕ್ಷಿ ಅದಾವು, ಎಷ್ಟು ಮೀನು ಅದಾವು ತೋರಿಸ್ತೀನಿ ಬಾ. ನಾನು ನಾನು ಏನು ಸಾಕೀನಿ ಅನ್ನೋದನ್ನ. ನೀವು ಹೊಲ ಒಡ್ಡಾಕ್ಸಕ್ ಹೋಗಿದ್ನಂತೆ, ಜಪಾನ್ಗೆ ಹೋಗಿದ್ನಂತೆ ವ್ಯವಹಾರ ಮಾಡಾಕ. ಅಲ್ಲೇ ಹೋಗಿ ಅಲ್ಲೇ ಮನೆ ಕಟ್ಟಿಸ್ಕೊಳ್ಳುವ. ಏನು ಆ
ನೀರು ಸರಬರಾಜು ಅರವತ್ತು ಕೋಟಿ ನೀರು ಸರಬರಾಜಿಗೆ ಅರವತ್ತು ಕೋಟಿ ರೂಪಾಯಿ ಸರ್.
ಆ ಇದನ್ನ ಹೇಳೋದಿಲ್ಲ ಯಾರ ಮುಂದು. ಅಭಿವೃದ್ಧಿ ಏನ್ ಮಾಡಿದೆ ಅನ್ನೋದು ಮಾತಾಡು. ನಾನು ಅದಕ್ಕೆ ಕಂಟಿ ಸರ್ಕಲ್ನಾಗ ವೇದಿಕೆ ಹಾಕ್ತೀನಿ, ನೀವೇನ್ ಮಾಡಿದ್ರಿ ಬರ್ರಿ. ಎಷ್ಟು ಮನಿ ತಂದಿರಿ ತಾಲೂಕದಾಗ, ಎಷ್ಟು ಮನಿ ಇಳಕಲ್ಲ ಕಟ್ಟಿರಿ, ಎಷ್ಟು ಮ ಇಲ್ಲಿ ಕೆಲಸ ಮಾಡಿರಿ, ಕೊಡ್ರಿ ಒಂದರ. ಈಗ ನಾ ಕೊಡ್ತೀನಿ ಪಟ್ಟಿ ಬೇಕಾರೆ ಬರ್ಕೊಡ್ರಿ, ಮತ್ತೊಂದು ಬರ್ಕೊಡ್ರಿ ಬೇಕಾರೆ. ಈಗ ನಾಲ್ಕೂವರೆ ಕೋಟಿ ರೂಪಾಯಿ ಕೊಟ್ಟು ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಕಟ್ತಾ ಇದ್ದೀನಿ. ಅಲ್ಲಿ ಹತ್ತು ಹತ್ತು ಕೋಟಿ ರೂಪಾಯಿ ಕೊಟ್ಟು ಸ್ಟೇಡಿಯಂ ಕಟ್ತಾ ಇದ್ದೀನಿ. ಸ್ಟೇಡಿಯಂ ಸ್ಯಾಂಕ್ಷನ್ ಆಗೈತೆ ನಂದು ಅರವತ್ತು ಕೋಟಿ. ನೀರಿನ ಪ್ರಾಬ್ಲಮ್ ಐತಿ ಇಳಕಲ್ಲಾಗ. ನೀರಿನ ಪ್ರಾಬ್ಲಮ್ ಯಾಕಾಗೈತೆ ಅನ್ನೋದು ಗೊತ್ತಿಲ್ಲ. ಎರಡ್ ಸಾವಿರ ಹದಿಮೂರರೊಳಗೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ತಂದಿದ್ದು ನಮ್ಮ ಸರ್ಕಾರ. ನಾನೇ ಭೂಮಿ ಪೂಜೆ ಚಾಲೂ ಮಾಡೀನಿ, ನಾನೇ ಉದ್ಘಾಟನೆ ಮಾಡೀನಿ. ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ ಉದ್ಘಾಟನೆ ಮಾಡ್ಯಾರ ಅದನ್ನ ಎರಡ್ ಸಾವಿರ ಹದಿನೆಂಟರೊಳಗೆ. ಕೊನೆಗೆ ಉದ್ಘಾಟನೆ ಮಾಡಿದವರು ನಾವೇ. ಇಪ್ಪತ್ನಾಲ್ಕು ತಾಸು ನೀರು ಅದನ್ನ ನಾವು ತಂದೀವಿ ಅಂತ ಹೇಳೋದು. ಆಮೇಲೆ ಇವತ್ತು ಎಷ್ಟು ಅಭಿವೃದ್ಧಿ ಕೆಲಸಗಳು ನಡೆದಿಲ್ಲ. ಸ್ವಿಮ್ಮಿಂಗ್ ಪೂಲ್ ವರ್ಕ್ ನಡೆದೈತಿ, ಸ್ಟೇಡಿಯಂ ವರ್ಕ್ ನಡೆದೈತಿ, ಕೆರಿ ವರ್ಕ್ ನಡೆದೈತಿ, ಅಲ್ಲಂಪುರ ಪೇಟೆಗೆ ಬ್ರಿಡ್ಜ್ ಆಗೈತಿ, ಐದು ಐದು ಕೋಟಿ ರೂಪಾಯಿ ಬ್ರಿಡ್ಜು. ಇನ್ನೇ ಎಷ್ಟು ಹೇಳಿ ನಾನು ಅಭಿವೃದ್ಧಿ ಕೆಲಸ ಇನ್ನ ಬಹಳಷ್ಟು ಬರ್ದೇನು ತಡೀಲಿ, ಹೇಳ್ತೀನಿ ತಡಿ ಒಂದೊಂದು. ಸ್ವಲ್ಪ ಇವ್ರಿಗೂ ಹೇಳ್ಬೇಕು, ಈ ಪತ್ರಕರ್ತರಿಗೆ ಒಂದಿಷ್ಟು ಮಂದಿ ಅದಾರ, ಇವ್ರು ಹೇಳ್ತಿ ತೆಗೆದು ಕೊಡೋರು. ಆ ನಗರೋತ್ಥಾನ ನಾಲ್ಕು ನಡೆದೈತಿ. ಶಾದಿ ಮಾಲ್ ಕೆಲಸ ಇಳಕಲ್ದಲ್ಲ, ಮೂರು ಶಾದಿ ಮಾಲ್ ಒಂದೊಂದು ಕೋಟಿ ರೂಪಾಯಿ ಶಾದಿ ಮಾಲ್ ಸ್ಯಾಂಕ್ಷನ್ ಮಾಡಿದ್ರಿ ತಾಲೂಕಿನಾಗ. ಮೂರು ಶಾದಿ ಮಾಲ್ ಬಂದಿದ್ವು. ಈಗ ನಾ ಬಂದ ಮ್ಯಾಗ ಕೆಲಸ ಚಲೋ ಆಗ್ಯಾವ, ಈಗ ಮುಗಿಯ ಅಂತದ್ ಹೋಗಿ ಬಂದಾವ. ಮೂರು ಶಾದಿ ಮಾಲ್, ನಂದವಾಡಗಿ, ಕಂದಗಲ್, ಇಳಕಲ್, ಮೂರು ಶಾದಿ ಮಾಲ್ ಒಂದೊಂದು ಕೋಟಿ ರೂಪಾಯಿ ಬಂದಿದ್ವು. ಇಷ್ಟು ದಿವಸ ಬಂದಿದ್ವಲ್ಲಪ್ಪ, ಈಗ ಚಲೋ ಆಗೈತಿಲ್ಲ. ಯಾಕ ನಾ ಬಂದಿ, ನೀವು ಹೊಳೆ ಚಲೋ ಹಾಕೋ. ಅಲ್ಲಿ ಇಂದಿರಾ ಕ್ಯಾಂಟೀನ್ ಉಣ್ಗುಂದು ಹೇಳಿಲ್ಲ ಇನ್ನ ಪೂರ.
ಎರಡ್ ಸಾವಿರ ಹದಿನೆಂಟರಾಗ ಮುಗಿದಿತ್ತದು, ಆದ್ರೆ ಉದ್ಘಾಟನೆ ಮಾಡೋಕ್ಕಾಗಿದ್ದಿಲ್ಲ. ಎರಡ್ ಸಾವಿರ ಇಪ್ಪತ್ತ್ ಮೂರಕ್ಕೆ ನಾನಾ ಬಂದು ಮತ್ತೆ ಹೊಳ್ಳಿ ಉದ್ಘಾಟನೆ ಮಾಡಿದೆ. ಅದ್ರ ಮ್ಯಾಗ ಬರ್ದಾರ. ಅದಕ್ಕೆ ಹೇಳ್ತಾರಲ್ಲ, ಖಾ ದಾನೆ ದಾನೆ ಪೇ ಲಿಖಾ ಹೈ ಖಾನೆ ವಾಲಾ ಕಾ ನಾಮ್. ಹೌದಲ್ರಿ ಗುರುಗಳ? ಯಾರ್ಯಾರು ಉದ್ಘಾಟನೆ ಮಾಡ್ಬೇಕು ಅನ್ನೋದು ಬರ್ದಿಟ್ರಲ್ಲ, ಅದು ಆಗ್ಬೇಕಾಗೈತೆ ನನ್ನ ನಿಂತ್ರ. ಎಷ್ಟು ಕೆಲಸ ನನ್ನ ನಂತರ ಉದ್ಘಾಟನೆ ಆಗಿಲ್ಲ ಈ ತಾಲೂಕದಾಗ, ಎಷ್ಟು ಕಾರ್ಯಕ್ರಮಗಳಾಗಿಲ್ಲ. ಇವತ್ತು ಇಂಥ ಅಭಿವೃದ್ಧಿ ಕೆಲಸಗಳು ಐದು ಕೋಟಿ ರೂಪಾಯಿ ಈಗಾಗಲೇ ಮೈನಾರಿಟಿ ಫಂಡ್ ತಂದೀನಿ. ಮುಸ್ಲಿಂ ಕಾಲನಿ ಇರುವಂತ ರಸ್ತೆಗಳನ್ನ ಅಭಿವೃದ್ಧಿ ಮಾಡೋದಕ್ಕೆ ಸಿ ಸಿ ರಸ್ತೆ, ಅವಕ್ಕೆ ಐದು ಕೋಟಿ ರೂಪಾಯಿ ಕೊಟ್ಟಾರ. ಹಾ, ಒಂದು ಸಾವಿರ ಮನಿ ತಂದೀನಿ ಇಳಕಲ್ಲಿ, ಒಂದು ಸಾವಿರ, ಹುನಗುಂದಕ್ಕೆ ಐದ್ನೂರು, ಹಳ್ಳಿ ಗ್ರಾಮಗಳಿಗೆ ಹದಿನೈದು ನೂರು ಮನಿ. ಇವೆಲ್ಲ ತಂದಿದ್ದ ಯೋಜನೆ ಅಲ್ಲ. ಇವ್ರು ಒಂದು ಮನಿ ಕಟ್ಟಿ ತೋರಿಸ್ರಿ, ನನಗೆ ಹೇಳ್ತೀನಿ, ಚಾಲೆಂಜ್ ಮಾಡ್ತೀನಿ ನಾನು. ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡೋದು. ಟೂರಿಂಗ್ ಥಿಯೇಟರ್ ಮೂರು ತಿಂಗಳಿಗೊಮ್ಮೆ ಬಂದು ಅವ್ರ ಒಂದು ನಾಲ್ಕು ಮಂದಿ ಪತ್ರಕರ್ತರು ಸಾಕ್ಯಾರ ಇಲ್ಲಿ. ಅವರು ಈ ಪೆನ್ ಡ್ರೈವ್ ಕೊಡ್ತಾರಂತ ಇವ್ರು, ಪೆನ್ ಡ್ರೈವ್ ಇನ್ನು ಅದಾವಂತ ಬಿಡು, ಪೆನ್ ಡ್ರೈವ್ ಇಟ್ಕೊಂಡು ಬಿಟ್ಕೋ, ಕೆಳಗೆ ಪೆನ್ ಡ್ರೈವ್ ಬಿಟ್ಕೋ, ಪೆನ್ ಡ್ರೈವ್ ತರ್ತಾರಂತೀವಿ, ಪೆನ್ ಡ್ರೈವ್ ತರ್ತೀನಿ ತಡಿ ಅಂತಾರೆ. ಇನ್ನ ಇನ್ನೋ ಭಾಳ ಉಂಟು ಪೆನ್ ಡ್ರೈವ್ ಇಟ್ಕೊಂಡು ಬಿಟ್ಕೋ ಪೆನ್ ಡ್ರೈವ್. ಯಾರು ಪೆನ್ ಡ್ರೈವ್, ಯಾರು ಭ್ರಷ್ಟಾಚಾರ ಮಾಡ್ಯಾರ, ಯಾರು ತಿಂದಾರ? ಇಲ್ಲಿ ಗುರುಗಳು ಅದಾರ, ಆದ್ರೂ ಮಾತಾಡಬಾರ್ದು, ಆದ್ರೆ ಅನಿವಾರ್ಯ ನನಗೆ ಈ ಉತ್ತರ ಕೊಡ್ಬೇಕಾಗತ್ ನಾನು. ಯಾಕಂದ್ರೆ ನಾನು ಪದೇ ಪದೇ ಪ್ರೆಸ್ ಮೀಟ್ ಮಾಡಿ ಅವು ಯಾ ನಾಲ್ಕು ಮಂದಿ ಹೇಳ್ತಾರಂತೇಳಿ ನಾ ಕೇಳೋ ಮಗ ಅಲ್ಲ. ನಾ ಚಮಚಾಗಿರಿ ಯಾರಿಗೂ ಇಟ್ಕೊಂಡಿಲ್ಲ ನಾನು ಅಂತ ಕೇಳಕ ಯಾರನ್ನೂ ಇಟ್ಕೊಂಡಿಲ್ಲ. ಪಾಪ ಪತ್ರಕರ್ತರು ನನ್ನ ಹತ್ರ ಯಾರು ಹೇಳೋದಿಲ್ಲ ಇಂಥವು. ಅಲ್ಲಿ ಒಂದು ನಾಲ್ಕು ಮಂದಿ ಇಟ್ಕೊಂಡ್ರ ಅವ್ರ ಏಜೆಂಟ್ರನ್ನ, ಅವು ಅದಾವ ನನಗೆ ಗೊತ್ತದಾವ ಯಾವ ಯಾವ ಅದಾವ ಅಂತ ಹೇಳಿ. ಅವು ಹೋಗಿ ಪ್ರೆಸ್ ಮೀಟ್ ಮಾಡ್ರಿ, ಪ್ರೆಸ್ ಮೀಟ್ ಮಾಡ್ರಿ ಅಂದಾಗ ಇದು ಕುಂದ್ರ ಕುರ್ಚಿ ಕಲ್ಯಾಡ್ಸ್ಕೊಂತ ಅದು ಕೈ ನಿಂದ್ರದ್ರೆ ಕಾಲು ನಿಂತಿಲ್ಲ, ಗೋಲು ನಿಂತೇ ಇಲ್ಲ ಅಂತ ಹೇಳ್ಬಿಟ್ಟಿನಿ ನಾನು. ಇನ್ನೇನು ಹೇಳಿ? ಅದಕ್ಕೆ ಇವೆಲ್ಲ ಮಾತಾಡಿದ್ರೆ ಇಂಥ ಉತ್ತರ ಬರ್ತಾ ಬರ್ತಾವು. ಯಾಕಂದ್ರೆ ಅನಿವಾರ್ಯವಾಗಿ ಮಾತಾಡ್ಬೇಕಾಗತ್ತೆ. ಯಾಕಂದ್ರೆ ಮಾಡಿದ್ದನ್ನ ಮಾಡಿನಂತ ಹೇಳೋರು ನಾವು. ನಿಮ್ಮಂಗ ಸುಳ್ಳು ಸುಳ್ಳು ನಾವು ಮಾಡಿದ್ದನ್ನ ನಾವು ಮಾಡೀವಿ ಅಂತ ಹೇಳೋದು ನಮಗ್ ಬುದ್ಧಿ ಇಲ್ಲ. ಯಾವ್ಯಾವ ಅಭಿವೃದ್ಧಿ ಕೆಲಸಗಳು ನಡೆದಾವ ಒಮ್ಮೆ ಇಳಕಲ್ಲಾಗ ಅಡ್ಡಾಡ ಗೊತ್ತಾಗತ್ತೆ. ನಾಲ್ಕು ಮಂದಿ ಗೊತ್ತು ಭೇಟಿಯಾಗ ಏನೇನು ಸಾರ್ವಜನಿಕರ ತೊಂದರೆ ಐತೆ ಅನ್ನೋದು ಗೊತ್ತಾಗತ್ತೆ, ರೈತರ ತೊಂದರೆ ಏನೇನು ಅನ್ನೋದು ಗೊತ್ತಾಗತ್ತೆ. ರೈತರಿಗೆ ಬೆಂಬಲ ಬೆಲೆ ಕೊಟ್ಟಿದ್ದಿಲ್ಲ. ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಈಗಾಗಲೇ ನಾವು ಕಡ್ಲಿಗೆ ಬೆಂಬಲ ಬೆಲೆ ಕೊಟ್ಟಿವಿ, ತೊಗರಿಗೆ ಬೆಂಬಲ ಬೆಲೆ ಕೊಟ್ಟಿವಿ, ಹೆಸರಿಗೆ ಬೆಂಬಲ ಬೆಲೆ ಕೊಟ್ಟಿವಿ. ಯಾರು ಕೊಟ್ಟಿದ್ರಪ್ಪ ಐದು ವರ್ಷ? ಒಂದರ ರೈತರ ಪರವಾಗಿ ಇದ್ದ ಯೋಜನೆ ಕೊಟ್ರ? ನೀರಾವರಿ ನಾವು ಮಾಡಿ, ಎಲ್ಲವೂ ನಾವು ಮಾಡಿ. ಏನು ಇವರೇ ಹುಟ್ಟಿಸ್ಬಿಟ್ರ ಅಂದ್ರೆ ಒಬ್ಬ ಹುಟ್ಟಿಸ್ಯಾನ ಜಗತ್ತು, ಇಲ್ಲೊಬ್ಬ ಒಬ್ಬ ಹುಟ್ಟಿಸ್ಬಿಟ್ಟಾನ, ಮತ್ತೆ ಯಾರು ಹುಟ್ಟಿಸೇ ಇಲ್ಲ ನಮಗ. ನಮ್ಗೆ ಅಗ್ನಿ ಚುನಾವಣೆ ಹಾಕೊಳಕ್ ಬರ್ತಿದ್ದಿಲ್ಲ. ಅದಕ್ಕೆ ಈಗ ಜಾಸ್ತಿ ಮಾತಾಡೋದು ಬೇಡ. ಈಗಾಗಲೇ ಇಳಕಲ್ ನಗರಕ್ಕೆ ನೀರಿನ ತೊಂದರೆ ಇತ್ತು. ಈಗಾಗಲೇ ಸರ್ಕಾರ ಅರವತ್ತು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಅನ್ನು ಮಾಡಿದೆ ಇಳಕಲ್. ಅರವತ್ತು ಕೋಟಿ ಏನು ಅಮೃತ್ ಟೂ ಯೋಜನೆಯಲ್ಲಿ ಅರವತ್ತು ಕೋಟಿ ನಿನ್ನೆ ಸ್ಯಾಂಕ್ಷನ್ ಮಾಡಿದೆ ಸರ್ಕಾರ. ಅದು ಅಲ್ಲದೆ ಮತ್ತೊಂದು ಹದಿಮೂರು ಕೋಟಿ ಬೇರೆ ಆಗೈತೆ. ಹದಿಮೂರು ಕೋಟಿನೂ ಸ್ಯಾಂಕ್ಷನ್ ಮಾಡಿಸಿರಿ. ಮನಿ ಮನಿ ಕನೆಕ್ಷನ್ ಕೊಡ್ಬೇಕಲ್ಲ ಮತ್ತೆ ನಳ.
ಅದಕ್ಕೂ ಹದಿಮೂರು ಕೋಟಿ ಬೇರೆ ಮಾಡಿಸೀನಿ. ಇದು ಶಾಶ್ವತವಾಗಿ ಇಳಕಲ್ಗೆ ಇಪ್ಪತ್ನಾಲ್ಕು ತಾಸು ಕುಡಿಯೋಕೆ ನೀರು ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಯೋಜನೆಯನ್ನು ತಂದಿದ್ದೀವಿ. ಹುನಗುಂದಕ್ಕೆ ನಲವತ್ಮೂರು ಕೋಟಿ ರೂಪಾಯಿ ಯು ಜಿ ಡಿ ವರ್ಕ್ ಆಗಿದೆ, ಅಲ್ಲಿ ಕೂಡ ಕ್ಯಾನ್ಸಲ್, ಅದು ಅದು ಅರ್ಧ ಮುರ್ಧ ಆಗಿತ್ತು, ಅದನ್ನು ಮತ್ತೆ ಪೂರ್ಣಗೊಳಿಸ್ಬೇಕಂತ ನಲವತ್ಮೂರು ಕೋಟಿ ರೂಪಾಯಿ ಅಲ್ಲಿ ಬಿಡುಗಡೆ ಮಾಡಿಸಿದ್ದೀನಿ. ಇಂಥ ಇನ್ನೂ ಅನೇಕ ಯೋಜನೆಗಳು, ಇನ್ನೂ ಮೂರು ವರ್ಷ ಟೈಮ್, ಅಭಿ ಬಾಕಿ ಪಿಕ್ಚರ್ ಅಭಿ ದಿಖಾಯೆಂಗೆ ಇಸ್ಕೋ, ಹಾಗೆ ಇನ್ನು ಮೂರು ವರ್ಷ ಚಿಂತೆ ಮಾಡಬಾರ್ದು. ನಮ್ಮ ಏನೇನು ಮಾಡ್ಬೇಕಂತ ನಾ ಗುರಿ ಇಟ್ಕೊಂಡಿನಲ್ಲ, ಅವನು ಮಾಡೇ ಹೋಗಾಕ ನಾನು ಬಂದೀನಿ. ಅದ್ರಾಗ ಏನು ಮತ್ತೆ ಬಂದಿದ್ದ ಅದಕ್ಕೆ ನಾನು ಮತ್ತೆ ಅದಕ್ಕೆ ಬಂದೀವಿ ಅಂದ್ರೆ ಇದಕ್ಕೆ ಬಂದೀವಿ ನಾವು, ಮತ್ತೆ ಎಲ್ಲ ಮುಗಿಸೋದಕ್ಕೆ ಬಂದಿದ್ದೀವಿ. ಇಂದಿರಾ ಕ್ಯಾಂಟೀನ್ ಇನ್ನೊಂದು ವರ್ಷದಲ್ಲಿ ಇನ್ನೊಂದು ಇಂದಿರಾ ಕ್ಯಾಂಟೀನ್ ಅನ್ನ ಬನ್ನಿಕಟ್ಟಿ ಹತ್ರ ನಾವು ಉದ್ಘಾಟನೆ ಮಾಡ್ತೀವಿ ಅನ್ನೋ ಮಾತನ್ನು ಕೊಡ್ತೀವಿ. ಇದು ಬಡವರಿಗೆ ಆಗಿ ನೋಡ್ರಿ, ಐದು ರೂಪಾಯಿಗೆ ನಾಷ್ಟ, ಹತ್ತು ರೂಪಾಯಿ ಊಟ. ಎಷ್ಟು ಮಂದಿ ಪಾಪ ಬಡಬಗ್ಗರಿಗೆ ಐದು ರೂಪಾಯಿದಾಗ ಊಟ ಮಾ ಒಂದು ನಾಷ್ಟ ಸಿಗುತ್ತೆ, ಹತ್ತು ರೂಪಾಯಿದಾಗ ಊಟ ಸಿಗುತ್ತೆ, ಎಷ್ಟು ಮಂದಿ ನಿಲ್ಲಿಸ್ತಾರೆ ಇದನ್ನು. ಇದು ಬಡವರಿಗಾಗಿ ಕೊಟ್ಟಿರುವಂತಹ ಯೋಜನೆ. ಇದರ ಸದುಪಯೋಗ ಆಗ್ಬೇಕು, ಇದು ದುರುಪಯೋಗ ಆಗ್ಬಾರ್ದು. ಈಗಾಗಲೇ ನಾನು ಶ್ರೀನಿವಾಸ್ ಜಾಧವ್ಗೆ ನಮ್ಮ ಪೌರಾಯುಕ್ತರಿಗೆ ಹೇಳಿದ್ದೀನಿ, ಇದು ಒಂದು ಸಾವಿರ ಆಗ್ಬೇಕು, ಐದ್ನೂರಲ್ಲ. ಇದ್ರ ಕೆಪಾಸಿಟಿ ಜಾಸ್ತಿ ಮಾಡಿಸ್ಬೇಕು. ಐದ್ನೂರು ಸಾಲದಿಲ್ಲ, ದೊಡ್ಡ ಊರು. ಅದು ಟೋಕನ್ ಮಾಡ್ತಾರೆ ಅವರು, ಟೋಕನ್ ಅವ್ರು ಅವ್ರು ಮಾಡ್ತಾರೆ ಬಿಡ್ರಿ, ಅದು ವ್ಯವಸ್ಥೆ ಮಾಡ್ತಾರೆ. ಒಂದು ಸಾವಿರ ಜನಕ್ಕೆ ನಾಷ್ಟ ಕೊಡ್ಬೇಕು, ಒಂದು ಸಾವಿರ ಜನಕ್ಕೆ ಊಟ ಕೊಡ್ಬೇಕು, ಒಂದು ಸಾವಿರ ಜನಕ್ಕೆ ರಾತ್ರಿ ಊಟ, ಮೂರು ಸಾವಿರ ಜನಕ್ಕೆ ಒಂದು ದಿವ್ಸಕ್ಕೆ ಇಲ್ಲಿ ಊಟ ನಾಷ್ಟ ಎಲ್ಲ ಆಗ್ಬೇಕು. ಇದಕ್ಕೆ ನೋಡ್ರಿ ಎಪ್ಪತ್ತೈದು ಪರ್ಸೆಂಟ್ ಸರ್ಕಾರ ರೊಕ್ಕ ಹಾಕತ್ತ, ನಿಮ್ ರೊಕ್ಕದ ಮ್ಯಾಗ ಆಗುದಿಲ್ಲ. ಐದು ರೂಪಾಯಿದಾಗ ಏನಾರ ಮಾಡಕ್ಕಾಗತ್ತ ಇಡ್ಲಿ ಮಾಡಕ? ಮತ್ತೆ ಕ್ವಾಲಿಟಿದು ಯಾವ್ದಾರ ಹಾಕಿ ತಿರುವಿ ತಿನಿಸಿ ಕಳ್ಸಂಗಿಲ್ಲ, ಹುಳಪಳ ಹಾಕಿ ಚಲೋದು. ಯಾವ್ದಾರ ಒಂದು ಕಂಪ್ಲೇಂಟ್ ಬಂತಂದ್ರೆ ನನ್ನ ಹತ್ರ ಹೇಳ್ರಿ, ಅವತ್ತ ಬ ಮತ್ತೆ ಬಂದು ಮಾಡಿಸಿ ಬದಲಿ ಮಾಡ್ತೀನಿ ನಾನು. ನಿಮಗೆ ಒಳ್ಳೆಯ ಆಹಾರವನ್ನು ಕೊಡಿಸುವಂತ ಕೆಲಸ ನಮ್ಮದು. ಒಳ್ಳೆಯ ಆಹಾರವನ್ನ ಬಹಳ ಸಸ್ತಾದಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಸರ್ಕಾರ ತುಂಬುತ್ತೆ ಇದಕ್ಕೆ ರೊಕ್ಕ, ಕೇವಲ ಇಪ್ಪತ್ತೈದು ಪರ್ಸೆಂಟ್ ಜನ ಕಟ್ಟದಂಗ. ನೀವು ಐದು ಐದು ರೂಪಾಯಿ ಅಂದ್ರೆ ಏನು? ಇಪ್ಪತ್ತೈದು ರೂಪಾಯಿ ಐತೆ ಅಂತ ಒಂದು ಇಡ್ಲಿ ಶಬೀರ. ಹಾ, ಅದಕ್ಕೆ ಈ ಒಂದು ಯೋಜನೆಯನ್ನ ತಾವು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಆಗಮಿಸಿ ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೆ ಮತ್ತೊಮ್ಮೆ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ತಾಯಂದಿರಿಗೆ, ಯುವಕರಿಗೆ ಎಲ್ಲರಿಗೂ ಧನ್ಯವಾದ ಅರ್ಪಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.